ಈ ಸುತ್ತು ಇವಾಗ ಮಧುಗಿರಿ ತಾಲೂಕಿನಲ್ಲಿ ಹಳ್ಳಿಗಳಲ್ಲಿ ಶಾಲೆ ಇರ್ತಕ್ಕಂಥದ್ದು ನಾನು ಇಷ್ಟೊಂದು ಜನ ಸೇರಿರ್ತಕ್ಕಂಥದ್ದನ್ನು ನೋಡೇ ಇಲ್ಲ. ಯಾವತ್ತೂ ನೀನು ಮಕ್ಕಳ ಬಗ್ಗೆನೇ ಯೋಚನೆ ಮಾಡ್ತಾ ಇರಬೇಕು. ಹುಡುಗರಿಗೆ ನಾವು ಅನ್ನ ಹಾಕ್ಬಿಟ್ರೆ ಹೊಟ್ಟೆ ತುಂಬಿದ ಮೇಲೆ ಸಾಕು ಅಂತಾರೆ. ವಿದ್ಯೆನ ನಾವು ಎಷ್ಟು ಹೇಳಿದ್ರೂ ಕೂಡ ಸಾಲದು ಅಂತಲೇ ಹೇಳ್ತಾ ಇರ್ತಾರೆ. ಎಷ್ಟು ಹೇಳಿದ್ರೂ ಕೂಡ ಬೇಕು. ನಾವು ಮುದುಕರಾಗಿದ್ದೀವಿ, ಈಗಲೂ ಕೂಡ ನಾನು ಪುಸ್ತಕ ಓದ್ತಲೇ ಇರ್ತೀನಿ. ನಾವು ಸತ್ರು ಕೂಡ ಓದ್ತಲೇ ಇರ್ತೀವಿ ಅನ್ನೋ ಗೊತ್ತಿಲ್ಲ. ಹಾಗೆ ಓದು ಅಂತಕ್ಕಂಥದ್ದನ್ನು ಮಿತಿ ಇಲ್ಲ ಅದಕ್ಕೆ. ಓದೋದಕ್ಕೆ ಎಷ್ಟು ಬೇಕಾದರೂ ಓದ್ತಾ ಇರ್ಬೋದು, ಯಾರು ಬೇಕಾದರೂ ಓದ್ತಾ ಇರ್ಬೋದು. ಪೇರೆಂಟ್ಸು ನಮಗಿಂತನೂ ಕೆಲವರು ಓದದೇ ಇರ್ತಕ್ಕಂಥವ್ರು ಬುದ್ಧಿವಂತರಾಗಿರ್ತಾರೆ. ಅದರಲ್ಲಿ ಹಳ್ಳಿಯಲ್ಲಿರ್ತಕ್ಕಂಥ ವಿದ್ಯಾರ್ಥಿಗಳಿರ್ತಕ್ಕಂಥ ಬುದ್ಧಿ ಪಟ್ಟಣದಲ್ಲಿರ್ತಕ್ಕಂಥವ್ರಿಗೆ ಇರೋದಿಲ್ಲ. ಯಾಕೆ ಅಂದರೆ ಅವರು ಪುಸ್ತಕದ ಬದನೆಕಾಯಿ, ಇವರು ಪ್ರಕೃತಿ ಬದನೆಕಾಯಿ. ಅದರಿಂದ ವ್ಯತ್ಯಾಸ ಇರುತ್ತೆ ಅವ್ರಿಗೂ ನಮಗೂ ಕೂಡ.
Surely win this school, because ಏನಂದ್ರೆ ಹೇಳೋದಂದ್ರೆ, ನವೀನ್ ಅಂದರೆ ಎಲ್ಲಿ ಶ್ರದ್ಧೆ, ಯಾವುದೇ ಕೆಲಸ ಆಗಲಿ ಶ್ರದ್ಧೆಯಿಂದ ಮಾಡ್ತಾರೆ. ಊಟ ಮಾಡ್ತಾರೋ ಇಲ್ವೋ, ಏನು ಮಾಡ್ತಾರೋ ಏನು ಕಥೆನೋ ಯಾರಿಗೂ ಗೊತ್ತಾಗೋದಿಲ್ಲ. ಕೆಲಸ ಹಿಡಿದ ಮೇಲೆ ಏನಾಗಲಿ ಕೆಲಸ ಮುಗಿಬೇಕು. ಈ ಶಿಕ್ಷಣ ಕ್ಷೇತ್ರ ಅವರು ಆರಿಸ್ಕೊಂಡಿದ್ದಾರೆ. ಇದಕ್ಕೆ ಬಹಳಷ್ಟು ಶ್ರಮ ಆಗಬೇಕು, ಶ್ರಮ ಆಗ್ತಾ ಇದ್ದಾರೆ. ಈ ಶಾಲೆಯಲ್ಲಿ ಮಕ್ಕಳು ಕೂಡ ತುಂಬ ಬುದ್ಧಿವಂತರಾಗಿ ಮುಂದುವರಿಕವಾಗಿ ಒಳ್ಳೆ ಒಳ್ಳೆ ಎಜುಕೇಷನ್ ಮಾಡೋದಕ್ಕವರು ಎಲ್ಲ ಸಹಕಾರಿ ನೀಡ್ತಾರೆ. ಯಾವುದೇ ಕಾರಣಕ್ಕೂ ನಿಮಗೆ ಯಾವುದು ಗೊಂದಲನೇ ಬೇಡ. It's beautiful school. ದೇವರು ಅವರಿಗೆ ಒಂದು ಕಡೆ ಕೈ ತೋರಿಸದೆ it is miracle ಮಾಡ್ತಾರೆ ಅವರು. ಮಿರಾಕಲ್ ಕಾಯ್ತಾ ಇದ್ದಾರೆ, ಅದು ಬರುತ್ತೆ, ಆಗುತ್ತೆ. ನಿಮಗೆಲ್ಲ ಸಂತೋಷದ ಸುದ್ದಿಯ ದಿನ ಇದು. ಮತ್ತೆ ಇನ್ನೇನು ನಾನು ಹೆಚ್ಚಿಗೆ ಹೇಳೋಕ್ಕಾಗೋದಿಲ್ಲ, ಟೈಮ್ ಆಗೋಯ್ತು. ಪೋಷಕರು ಮತ್ತು ಎಲ್ಲ ಪುಟಾಣಿ ಮಕ್ಕಳು ಕಾಯ್ತಾ ಇದ್ದಾರೆ. ನಾನು ಇಷ್ಟೇಳಿ ಈ ಶಾಲೆ ಒಳ್ಳೆಯದಾಗಲಿ.
ಶ್ರೀ ಪಬ್ಲಿಕ್ ಶಾಲೆ ನವೀನ್ ಕುಮಾರ್ ಸರ್ ಅವರ ಸಾರಥ್ಯದಲ್ಲಿ ಇವತ್ತು ಇಷ್ಟೊಂದು ಚೆನ್ನಾಗಿ ನಡೀತಾ ಇದೆ. ಅದರಲ್ಲೂ ನೋಡಿ, ಈ ಒಂದು ಸ್ಕೂಲ್ ಡೇ ಎಷ್ಟು ಅದ್ಧೂರಿಯಾಗಿ ನಡೀತಾ ಇದೆ. ಯಾವುದೇ ಟೌನ್ ಶಾಲೆಗಳಿಗೆ ಕಡಿಮೆ ಇಲ್ಲ ಅನ್ನೋ ರೀತಿಯಲ್ಲಿ ಇಷ್ಟೊಂದು ಅದ್ಧೂರಿಯಾಗಿ ನಡೀತಾ ಇದೆ. ಇದರ ಹಿಂದೆ ಅನೇಕರ ಶ್ರಮ ಇರುತ್ತೆ. ಈ ಶಾಲೆಯ ಸಿಬ್ಬಂದಿ ವರ್ಗದವರು, ಆಡಳಿತ ಮಂಡಳಿಯವರು, ಪೋಷಕ ವರ್ಗದವರು ಎಲ್ಲರ ಶ್ರಮ ಇರುತ್ತೆ. ಮೊದಲಿಗೆ ಎಲ್ಲರಿಗೂ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ. ನಹಿ ಜ್ಞಾನೇನ ಸದೃಶ್ಯಂ ಅಂತ ಹೇಳ್ತಾರೆ. ಜ್ಞಾನಕ್ಕಿಂತ ಮಿಗಿಲಾದ್ದು ಬೇರೆ ಯಾವುದು ಜ್ಞಾನ.
ಬಹಳ ಹಿರಿದಾದದ್ದಾಗಿದೆ. ಪೋಷಕರು ಸಹಕಾರ ನೀಡಿದ್ರೆ ಮಾತ್ರ ಒಂದು ಮಗು ಉತ್ತಮವಾದ ಶಿಕ್ಷಣವನ್ನು ಪಡೆಯೋದಕ್ಕೆ ಸಾಧ್ಯ ಆಗುತ್ತೆ. ಯಾಕೆಂದ್ರೆ ನಿಮ್ಮ ಮಗು ಶಾಲೆಯಲ್ಲಿ ಕೇವಲ 8 ಗಂಟೆ 9 ಗಂಟೆಗಳ ಕಾಲ ಮಾತ್ರ ಇರುತ್ತೆ. ಉಳಿದ 16 ಗಂಟೆಗಳ ಕಾಲ ನಿಮ್ಮ ಮನೆಗಳಲ್ಲಿ ಇರುತ್ತೆ. ನೀವು ಮನೆಗಳಲ್ಲಿ ಪೋಷಕರು ಸಹ ಆ ಮಗುವಿಗೆ ಓದೋದಕ್ಕೆ ಬೇಕಾದಂತಹ ಪ್ರೋತ್ಸಾಹವನ್ನ ಹಾಗೂ ಸೂಕ್ತ ವಾತಾವರಣವನ್ನ ನಿರ್ಮಿಸ್ಕೊಟ್ರೆ ಆಗ ಶಿಕ್ಷಕರ ಶ್ರಮ ಇನ್ನಷ್ಟು ಸಾರ್ಥಕ ಆಗುತ್ತೆ. ಎಲ್ಲರೂ ಸೇರಿದ್ರೆ ಮಾತ್ರ ಶಿಕ್ಷಕನ ಆ ಮಗುವಿನ.
ನನ್ನ ಮಕ್ಕಳಲ್ಲಿ. ಸೊ ಇದು ನಂದು. ಅಂಡ್ ಇನ್ನೊಂದು, ನಾವು ಡಿಸಿಪ್ಲಿನ್ಗೆ ಬಹಳ ಇಂಪಾರ್ಟೆನ್ಸ್ ಕೊಡ್ತೀವಿ. ಡಿಸಿಪ್ಲಿನ್ ಅಂತ ಹೇಳಿದ್ರೆ ಸೈಲೆಂಟ್ ಆಗಿ ಹೋಗಿ ಟೀಚರ್ಸ್ ಹೇಳಿದ್ದನ್ನೆಲ್ಲ ಕೇಳ್ಕೊಂಡು ಏನೋ ಕೂತ್ಕೊಂಡಿದ ತಕ್ಷಣ ಅದು ಡಿಸಿಪ್ಲಿನ್ ಅಲ್ಲ ನನ್ನ ಲೆಕ್ಕದಲ್ಲಿ. ಯಾವ ಟೈಮ್ಗೆ ಯಾವ ಕೆಲಸ ಮಾಡ್ಬೇಕು, ಹೇಗ್ ಮಾಡ್ಬೇಕು, ಯಾರ ಹತ್ರ ಹೇಗ್ ಬಿಹೇವ್ ಮಾಡ್ಬೇಕು, that is what discipline according to me. So ಇದನ್ನ ಮಕ್ಕಳಲ್ಲಿ ಬೆಳೆಸಬೇಕು. ಕ್ವಶನ್ ಮಾಡೋದು ಫಸ್ಟ್ ಮಕ್ಕಳ ಉದ್ದೇಶ, ಅದು ಮಕ್ಕಳು ಬೆಳೆಸ್ಕೋಬೇಕು ಕ್ವಶನ್ ಮಾಡೋದನ್ನ. ಅದು ಕೆಲವೆಲ್ಲ ಏನ್ ಮಾಡಿದಾರೆ ಅಂತ ಹೇಳಿದ್ರೆ ಕ್ವಶನ್ ಮಾಡೋದೇ ಬಿಟ್ಬಿಟ್ಟಿದ್ದಾರೆ. ನಾವೇನ್ ಹೇಳಿದ್ರು ಇದಕ್ಕೆ ಮೂರ್ ಕಾಲು ಅಂತ ಹೇಳಿದ್ರೆ ಮೂರೇ ಕಾಲು ಅನ್ನೋ ಲೆಕ್ಕಕ್ಕೆ ತಗೊಂಡೋಗ್ಬಿಟ್ಟಿದ್ದಾರೆ. ಅದು ಆಗ್ಬಾರ್ದು. ಮೂರ್ ಕಾಲು ಇದ್ರೆ ಮೂರ್ ಕಾಲು, ನಾಲ್ಕು ಕಾಲು ಇದ್ರೆ ಯಾಕೆ ಮೂರ್ ಕಾಲು ಅಂತ ಹೇಳ್ತೀವಿ ಅಂತ ಕೇಳೋ ಮನಸ್ಥಿತಿ ಬರ್ಬೇಕು ಮಕ್ಕಳಲ್ಲಿ ಫಸ್ಟ್. ಅದು ಮನಸ್ಥಿತಿನ ಸಾಯಿಸಿದ್ದಾರೆ ಕೆಲವರೆಲ್ಲ.
ಈಗ ಶಾಲಾ ವಾರ್ಷಿಕೋತ್ಸವ ತುಂಬಾ ಯಶಸ್ವಿಯಾಗಿ ಗೊಳಿಸಿದ್ರ. ಈಗ ಪರೀಕ್ಷೆ ಹತ್ರ ಬರ್ತದೆ, ಇದ್ರ ಬಗ್ಗೆ ನೀವೇನು ಡೈರೆಕ್ಷನ್ ಕೊಡಕ್ ಬಯಸ್ತೀರಿ ಮಕ್ಕಳಿಗೆ?
ಪರೀಕ್ಷೆ ವಿಚಾರಕ್ಕೆ ನಾರ್ಮಲ್ ಆಗಿ ಎಲ್ಲರೂ ಕೇಳ್ತಾರೆ ಈ ಕ್ವಶನ್. ಆಲ್ರೆಡಿ ಕೆಲವರು ಕೇಳಿದ್ದಾರೆ ಕೂಡ ನನ್ನ. ಸೊ ನಾನು ಹೇಳೋದು ಅದಕ್ಕೊಂದೇ ಉದ್ದೇಶ, ವರ್ಷ ಮೊದಲ ದಿವಸ ನಾವು ಸ್ಕೂಲಲ್ಲಿ ಬಂದಾಗ ಏನಿರುತ್ತೆ.